ಎಲ್ರಿಗೂ ಸೋಮವಾರ ಅಂದರೆ ಒಂದೊಳ್ಳೆ ಸ್ಟಾರ್ಟಪ್ ಡೇ ಆಗಿರುತ್ತೆ. ಬಟ್ ನಮಗೋ ತುಂಬ ಲೇಸಿ ಡೇ ಅದು, because ನನ್ನ ಹಸ್ಬೆಂಡ್ಗೆ ಹಾಫ್ ಇರೋದ್ರಿಂದ. ಹಾಗೆ ಫ್ರೆಶ್ ಅಪ್ ಆಗಿ ನಮ್ಮ ಬಾಸ್ಗೊಂದು ಸೆಲ್ಯೂಟ್ ಹೊಡ್ಕೊಂಡು ಹೊರಟೇ ಬಿಟ್ವಿ ನಮ್ಮದು ಶಾಪ್ ಮಾಡಲಿಕ್ಕೆ. ಅಬ್ಬಬ್ಬಾ, ಸಿಟಿ ಬಿಟ್ಟು ಈಚೆ ಬಂದರೆ ಟ್ರಾಫಿಕ್ ಹೆದ್ರಿಕೊಂಡು ಇಲ್ಲೂ ಸಹ ಅದೇ ಟ್ರಾಫಿಕ್. ತುಂಬ ದಿನಗಳ ನಂತರ ನಾನು ಈ ಏರಿಯಾದಲ್ಲಿ ಟ್ರಾಫಿಕ್ ನೋಡಿದೆ. ಏನಪ್ಪ ಟ್ರಾಫಿಕ್ ಜಂಜಾಟ. ನಮಗೆಲ್ಲ ಒಂದೊಂದು ದಿನಕ್ಕೆ ಎಷ್ಟು ತಲೆನೋವಾಗೋದು, ಸಿಟಿನಲ್ಲಿ ಡೈಲಿ ಅದು ಅನುಭವಿಸ್ಬೇಕಲ್ಲ, ಹೆಂಗೆ ಅನುಭವಿಸ್ತಾರೆ. ಹಾಗೆ ಹಿಂದೆ ಕೂತಿದ್ರಿಂದ ನಾನು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ವೀಡಿಯೋಸ್ ಮಾಡಿಕೊಂಡು ನಾವು ಹೊರಟಿದ್ದೆ ಡಿಮಾರ್ಟ್ಗೆ, because it's time for shopping. ಹಾಗೆ ಸ್ವಲ್ಪ ಮನೆಗೆಲ್ಲ ಏನೇನೋ ತೊಗೋಬೇಕಿತ್ತು ಅಂತ ಶಾಪ್ ಮಾಡಲಿಕ್ಕೆ ಅಂತ ಹೋದ್ವಿ ಇಬ್ಬರೂ. ಸ್ವಲ್ಪ ಸುತ್ತಾಡಿಕೊಂಡು ಸ್ವಲ್ಪ ಗ್ರಾಸರೀಸ್ ಎಲ್ಲ ತೊಗೋಬೇಕಿತ್ತು, ತೊಗೊಂಡು ನಾನು ತೊಗೊತಾ ಇದ್ದೆ, ನನ್ನ ಹಸ್ಬೆಂಡ್ಗೆ ವೀಡಿಯೋ ಮಾಡುವ ಕೆಲಸ. ಹಾಗೆ ಸ್ವಲ್ಪ ಮನೆಗೆ ಏನೇನು ಐಟಮ್ ಬೇಕೆಲ್ಲ ತೊಗೊಂಡು, ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ಸೊ ತೊಗೊಂಡು ಇನ್ನೇನು ನನ್ನ ಮೇಯ್ನ್ ಪಾಯಿಂಟ್ <laughs> ತಿನ್ನೋದು. ಅದಂತೂ ನಾನು ಮಿಸ್ ಮಾಡ್ದಂಗೆ ಬರೋದೇ ಇಲ್ಲ. ನನಗೆ ಮನೇಲಿ ತಿನ್ನಲಿಕ್ಕೆ ಏನಾದರೂ ಬೇಕೇ ಬೇಕು. ನನಗೆ ಅನ್ನೋದಕ್ಕಿಂತ ಹೆಸರು ನಂದು, ನನ್ನ ಗಂಡಂಗೆ ತುಂಬ ಬೇಕು ಅದು ತಿನ್ನೋದು. ಎಷ್ಟು ತೊಗೊಂಡ್ರೂ ಅವ್ರಿಗೆ ಸಾಲದು. ಆದರೂ ನಾನು ಸ್ವಲ್ಪ ಲಿಮಿಟೇಷನಲ್ಲೆಲ್ಲ ಈ ಸಲ ಶಾಪ್ ಮಾಡಿದೆ. ಯಾವಾಗ ಹೋದ್ರೂ ಕಮ್ಮಿ ಏನಿಲ್ಲ ಏನಿಲ್ಲ ಅಂತ ಹೋದ್ರೂ ತುಂಬ ತುಂಬ ದುಡ್ಡು ಮಾಡ್ಕೊಂಡು ಬರ್ತಿದ್ವಿ. ಬಟ್ ಈ ಸರ್ತಿ ಇಷ್ಟೇ ಅಂತ ಟಾರ್ಗೆಟ್ ಮಾಡ್ಕೊಂಡು ಹೋಗಿದ್ದು, ಆದರೂ ಹಾಗೇ ಬಿಡ್ತು. ಏನು ಮಾಡೋಣ, ನನಗೇನು ಇಷ್ಟ ಅಂತ ಅವ್ರು ತೊಗೊಳೋದಕ್ಕಿಂತ ಅವ್ರಿಗೇನು ಇಷ್ಟ ಅಂತ ನನಗೆ ಗೊತ್ತಿರುತ್ತೆ. ಸೊ ನಾನು ತಗೊತಾ ಇರ್ತೀನಿ ಅವ್ರಿಗೆ ಏನೇನು ಬೇಕಂತ ಎಲ್ಲ. ಆ್ಯಂಡ್ ಇದು ನನ್ನ ಹಸ್ಬೆಂಡ್ ಫೇವ್ರೆಟ್ ಸ್ಪಾಟ್, because ಅವ್ರಿಗೆ ತುಂಬ ಚೆನ್ನಾಗಿರೋ ಮಗ್ಗಲ್ಲಿ ಟೀ ಕಾಫಿ ಕುಡಿಯೋದು ಅಂದರೆ ತುಂಬ ಇಷ್ಟ. ಅವ್ರು ಅದರಲ್ಲಿ ನೋಡ್ತಾಯಿದ್ರು. ಫೈನಲಿ ಮುಗಿಸಿ ಬಿಲ್ಲಿಂಗ್ ಸೆಕ್ಷನಿಗೆ ಬಂದು ಬಿಲ್ ಹಾಕ್ಸಿ ಹೊರಟೇ ಬಿಟ್ವಿ.
ಹೇಳಿದ್ದೆ ಕೇಳಲ್ಲ ಬಾಯ್.
ಫೈನಲಿ ಡಿಮಾರ್ಟಿಂದ ಶಾಪ್ ಮಾಡ್ಕೊಂಡು ಹೊರಟ್ವಿ. ಐಟಮ್ ಕಮ್ಮಿ ಆದ್ರೂ ಅದು ಕಮ್ಮಿ ಕಮ್ಮಿ ಅನ್ನಿಸ್ಕೊಂಡು ತುಂಬ ಜಾಸ್ತಿ ಆಗುತ್ತೆ. ಈಗ ಹೊರಟ್ವಿ, ಏನಾದರೂ ಒಂದು ಚೋಟ ಗೀಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಹಿಂದೆ ಗಾಡೀಲಿ ಕೂತಿದ್ದೀವಿ ಅಂತ ಟೆನ್ಷನ್ ಮಾಡ್ಕೊಂಡು ಕೂರಬಾರ್ದು ಅಲ್ಲ. ಹಾಗೆ ಸ್ವಲ್ಪ ನಾನು ವ್ಯೂನ ಎಂಜಾಯ್ ಮಾಡಿಕೊಂಡು, ಅದರಲ್ಲೂ ನಾನು ಯಾಕೋ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ ಅಂತ ಎಂಜಾಯ್ ಮಾಡ್ತಾ ಇದ್ದೆ. ಪಾಪ ನನ್ನ ಪಾಪ ಅವ್ರು ಮಾತ್ರ ಮಳೆಯಲ್ಲಿ ಕಷ್ಟಪಟ್ಕೊಂಡು ಗಾಡಿ ಓಡಿಸ್ಕೊಂಡು ಅಂತೂ ಇಂತೂ ನನಗೆ ಸ್ವಲ್ಪ ತಿನ್ನಕ್ಕೆ ಕೊಡಿಸಿ ಫೈನಲಿ ಮನೆಗೆ ಕರ್ಕೊಬಂದ್ಬಿಟ್ರು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಇನ್ನೊಂದು ಫಾಲೋ ಮಾಡೋದು ಮಾತ್ರ ಮರಿಬೇಡಿ. Bye bye, love you. Next ವಿಡಿಯೋದಲ್ಲಿ ಸಿಗ್ತೀನಿ. Take care.